Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವಾಗ ಇಲ್ಲಿ ನೋಡ್ರಿಪ್ಪ, ದೇವರಿಗೆಲ್ಲ ದೀಪ ಹಚ್ಚಿದ್ದೀರಿ ನಾನು. ಇದು ಹೊಗೆ ರೀಪ, ಹೊಗೆ ಅಂತೂ ಕಣ್ಣು ತೆಗಿಯಾಕ ಬರಂಗಿಲ್ಲ ರೀ, ಗಾಳಿ ಬಿಟ್ಟು ಬಿಡೋದ್ರಿ. ಈ ದಿನದಾಗನ ಹೊಗೆ ಜಾಸ್ತಿ ನೋಡ್ರಿ ನಮ್ಮನೆ. ಬ್ಯಾಸ್ಗೆ ಒಳಗೆ ಅದೆಲ್ಲ ಏನು ಹೊಗೆನೇ ಇರಂಗಿಲ್ಲ ರೀ. ಇವಾಗ ಒಲಿ ಒಲಿ ಹಚ್ಚಬೇಕಪ್ಪ ಅಂತ ಹೇಳಿದ್ರೆ ಸುಮ್ಮನೆ ತಣ್ಣೀರು ಜಳಕ ಮಾಡೋ ಸುಖ, ಬಿಸಿನೀರು ಎದಕ್ಕೂ ಬೇಡ ಅನ್ಸಾಕೈತ್ರಿ ಜೀವಕ್ಕೆ, ಅಷ್ಟು ಹೊಗಿರಿ. ನಾನು ಇವಾಗ ದರ್ಗಾಕ್ಕೆ ಬಂದಿರಿ. ಇಲ್ಲಿ ಬಿ ಪಾತಿ ಮರಿ ಇಲ್ರಿ, ತೊಳ್ಯಾಕ ತೊಗೊಂಡು ಹೋಗಿರ್ತಾರೆ ಬಿ ಪಾತಿ ಮರಿಗೆ. ಅಲ್ಲಿದ್ದಂಥ ಬಿ ಪಾತಿ ಮರಿನೇ ಇಲ್ಲಿ ಇಡ್ತಾರೆ. ಇವಾಗ ಇದೆಲ್ಲ ಇದು ಮಾಡತ್ತಾರ ನೋಡ್ರಿ, ರೆಡಿ ಮಾಡಾಕತ್ತಾರೆ. ಇಲ್ಲಿ ಬರ್ತಾರೆ ಬಿ ಪಾತಿ ಮರಿ ಇಲ್ಲೇ ಮುಂದೆ ರೀ. ನಾವು ಅಲ್ಲೇ ನಿಂತ್ಕೊಂಡು ಪಾತ್ರೆ ಕೊಡ್ಸೋದ್ರಿ, ಹೊರಗೆ ನಿಂತ್ಕೊಂಡ್ರಿ. ಭಾಳ ಚಂದ ಕಾಣಿಸ್ತಾರೆ ಯಾವಾಗಂತ ಬಿ ಪಾತಿ ಮರಿ. ದರ್ಗಾಕ್ಕೆ ಬಂದೆ ನಾನು. ಹೇಳಕತ್ತಾರೆ ಒಬ್ಬೊಬ್ರು ಒಬ್ರು ಅರ್ಶಿ ಇದ್ದಾಳ್ರಿ, ತಲೆ ಬಾಚ್ಬೇಕಂತ ಆಕಿಗೆ. ಇಲ್ಲಿ ಇದು ಕತ್ರಿ ಸಣ್ಣ ಇಡ್ಸಾಕತ್ತಾರೆ. ನಮ್ಮ ಮಾರಿಪ್ಪ ಒಂದು ಅರ್ಬಿನ ಕಟ್ಟಾಕೊಲ್ದಂತ್ರಿ. ಅಮ್ಮನ ಕತ್ರಿ ಅಂಕ್ರ ಬುಕ್ ಕಟ್ ಮಾಡಿ ಕಟ್ ಮಾಡಿ ಮಂಡಾಗ್ಬಿಟ್ಟೈತಿ. ಹಂಗಾಗಿ ಅಷ್ಟು ಮಾಡ್ಸಾಕತ್ತಾರೆ. ಮತ್ತು ಇನ್ನೊಂದು ನಾವು ಇದಕ್ಕೆ ಹೋಗಕತ್ತೀರಿಪ್ಪ, ಈಗ ಹುಬ್ಳಿಗೆ ಹೋಗ್ಬೇಕ್ರಿ ಲಾಡಿ ಅದು ತೊಗೊಂಬರಕ. ಆಕಿಗೆ ಅರಿಪಾಗ ತತ್ತಿ ಸಾರು ಮಾಡ್ತಾ ಅಂತ ಸ್ವಲ್ಪ ಮಸಾಲೆ ಮಾಡಿಕೊಡ್ಬಾ ಅಮ್ಮ ಅನ್ನಕತ್ತಾಳ್ರಿ. ಆಕಿಗೆ ಆರಾಮಿಲ್ಲ ಇಲ್ಲ, ಸ್ವಲ್ಪ ಮಸಾಲೆ ರೆಡಿ ಮಾಡಿಕೊಟ್ಟು ನಾವು ಹುಬ್ಳಿ ಹೋಗ್ತೀರಿ ಅಮ್ಮ ನಾನು. ಇಲ್ಲಿ ಮಸಾಲೆ ಮಾಡಿಟ್ಟಾರೆ, ಆಕಿ ಮಿಕ್ಸಿ ಹಾಕೊಂಡು ತತ್ತಿ ಸಾರು ಮಾಡ್ತಾ ಹೋಗನ್ರಿ ಅಮ್ಮ. ನಾವು ಹುಬ್ಳಿಗೆ ಹೋಗಕ್ಕೆ ನಾವು ರೆಡಿ ಆದೀವಿ ಈಗ. ಆಕಿಗೆ ಆರಾಮಿಲ್ಲ ಬರೀ ಆಕಿರೋಲ್ಲಕ್ರಿ ಮನ್ಯಾಗ ಗಾಳ್ಯಾಗ ಮತ್ತೆ. ಇವಾಗ ನೋಡ್ರಿಪ್ಪ, ನಾವು ಅಮ್ಮ ನಾನು ಕೂಡ ರಿಕ್ಷಾದಾಗ ಹೋಗಾಕತ್ತೀವಿ. ಫುಲ್ ರಶ್ ರೀ, ಟ್ರಾಫಿಕ್ ಟ್ರಾಫಿಕ್. ಇದು ಇಲ್ಲಿ ಹಾವೇರಿ ಕಡೆ ಹೋಗೋ ಬಸ್ ನಿಲ್ತಾವಲ್ಲಮ್ಮ ಇಲ್ಲಿ? ಹಾಂ, ಶಿಗ್ಗಾವಿ ಕಡೆ ರೀ.
ಹಾವೇರಿ, ಶಿಗ್ಗಾವಿ, ಹರಿಹರ, ಬೆಂಗಳೂರು ಎಲ್ಲ ಬಸ್ ಇಲ್ಲೇ ನಿಂತು ಹೋಗ್ತಾವ.
ಹಾಂ, ಇಲ್ಲೇ ಬಂದು ಹತ್ಬೇಕಲ್ರಿ ನಾವು ಹತ್ತಿ ಮುತ್ರಿ ಹೊಂಟಿವಿ ಅಂದ್ರೆ. ಇವಾಗ ಹುಬ್ಬಳ್ಳಿ ಮಾರ್ಕೆಟಿಗೆ ಬಂದಿರಿ ನಾವು, ದುರ್ಗದ ಬೈಲ್ರಿ ಇದು.
ದುರ್ಗದ ಬೈಲು ಇನ್ನೂ ಮುಂದೆ ಐತೆ.
ಹಾಂ, ಮುಂದೆ ಐತಲ್ರಿ, ಇದ ರೋಡ್ನ್ಯಾಗ ಐತ್ರಿ.
ಇಲ್ಲ ರೋಡ್ನ್ಯಾಗ ಇಲ್ಲೇ ಮುಂದೆ.
ಹಾಂ, ಮತ್ತೆ ರೀ ಬರ್ರಿಮ್ಮ. ಈಗ ನಾವೆಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಮೊದಲ ಛತ್ರಿ ರಿಪೇರಿ ಕೊಡ್ಬೇಕ್ರಿ ನಾವು. ಛತ್ರಿ ಎಲ್ಲ ಇದಾಗೈತ್ರಿ ಅದು. ಈಗ ಅಲ್ಲಿ ಅಂಗಡಿ ಹಚ್ಚಿದ್ರಂತಂದ್ರೆ ಛತ್ರಿ ಬೇಕಾಗತ್ತ. ಇಲ್ಲೇ ಇರ್ತಾರೆ ಛತ್ರಿ ರಿಪೇರಿ ಮಾಡೋರು. ಇಲ್ಲಿ ಕೊಟ್ಟು ಹೋಲ್ಸೇಲ್ ಅಂಗಡಿಗೆ ಹೋಗನ್ರಿ. ಇಲ್ಲೆಲ್ಲ ಡ್ರೈ ಫ್ರೂಟ್ಸ್ ಸಿಗ್ತಾವ್ರಿ, ಯಾವ ಥರದ್ದು ಬೇಕು ಆ ಥರದ್ದೆಲ್ಲ ಈ ಅಂಗಡಿ ಒಳಗೆ. ಇಲ್ಲಿ ಬ್ಯಾಗ್ ಹಿಂಗೆ ಹೋಗ್ಬಿಟ್ರೆ ಚಾಟ್ ಸೆಂಟರ್ ಅದು. ಎಲ್ಲ ನೂಡಲ್ಸ್ ಗಿಡಲ್ಸ್ ತಿಂತೀವಲ್ರಿ ನಾವು, ಅಲ್ಲೇ ರೀ ಅದು.
ಮಾಯ ಉದರ್ತ ಮತ್ತೆ
ಇದು ದೊಡ್ಡದೈತ್ರಿ ಛತ್ರಿ, ಇಂಥ ಛತ್ರಿನ ಸಿಗೋಲ್ರಿ ನಮಗೆ.
ಹಾಂ ಬಾ.
ನೋಡ್ರಿ.
ಹಾಂ ಬಾ.
ಇಲ್ಲಿ ಕರ್ಚಿಕಾಯಿ ಅಂತಾರಲ್ರಿ, ಅವ್ನ ಹಚ್ಚಾರ ನೋಡ್ರಿ ಇಲ್ಲಿ.
15 ರೂಪಾಯಿ ಮಾಡಿ ಕೊಡ್ಬೇವ. 15 ರೂಪಾಯಿ ಬರಂಗಿಲ್ಲಮ್ಮ.
ಏ ಎಲಿನ ಅದ ನೋಡ್ರಿ, ಅದ್ರಾಗನ ಎಲ್ಲ ತೆಗದ್
ಎಲ್ಲಿನದ ಬಿಡ್ಬೇವು. ಹೆಂಗದ ನೋಡಮ್ಮ.
ಏ ಅಮ್ಮನ ತೂಕೊಂತಾರ ಏನ?
ಹಾಕಿ ಇನ್ನೊಂದ್ ಹಾಕು. ಹಾಕ್ಬೇ ಇನ್ನೊಂದೆರಡು.
ಅಮ್ಮ ನಮ್ಗ ಅವು ಬೀಜನ ಆಗ್ಯಾವ ತಗೋ.
ಬೀಜನ ಅದಾವ್ರಿ ಅವು.
ಬೀಜನ ಇರೋದ್ ಬೀಜನ ಇರ್ತೈತಮ್ಮ ಅದ.
ಇರ್ತಾವ್ರಿ, ಇರ್ಲಿ ಕೊಡ್ರಿ, ಒಂದು ಚಟ ಕೊಡ್ರಿಪ್ಪ ಸಾಕು.
ಹಾಳಿ ತಗೋರಿ. ತಗೋರಿ ಹಾಳಿ. ಹಾಳಿ ಇಲ್ರಿ, ಪಾಕಿಲ ಅದಾವ್ರಿ ಹಾಳಿವು.
ಇವು ಭಾಳ ಟೇಸ್ಟ್ ಆಕಾವ್ರಿ ಇವು.
ನನಗೇನ್ ಗೊತ್ತವೇವ.
ಇದು ನೋಡ್ರಿ, ಇಲ್ಲಿ ದುರ್ಗದ ಬೈಲೊಳಗೆ ಬಂದ್ವಿ ಅಂತ ಹೇಳಿದ್ರೆ ಇಲ್ಲೆಲ್ಲ ಥರದ್ದು ಹೂವು ಹಣ್ಣು ಏನು ಬೇಕಾದ್ದೆಲ್ಲ ರೀ. ಈ ಕಡೆಗೆ ಮಾರ್ಕೆಟ ಮಾರ್ಕೆಟ್ ರೀ ಇದು ಪೂರ. ಇಲ್ಲಿ ನಮಗೊಂದು ಸ್ಟೂಲ್ ಬೇಕಾಗಿದ್ದು ರೀ, ಅದನ್ನು ತೊಗೊಂಡ್ವಿ.
वो नवे नवे नवीन आते मग.
ಅದನ್ನಲ್ರಿ ಬಿಳಿ ತೊಗೊಂಡಿರಿ ಅದನ್ನ.
ಏಕೆ ಏಕ?
यो ना वो 120 लास्ट हो.
ಏಕೆ?
ಮಾವಿನಕಾಯಿ ಅವು ಏನನ್ಮ ಅವು ಖಜ್ಜೂರ ನೋಡ್ರಿ, ಅವಕ್ಕರ ಹಸಿ ಖಜ್ಜೂರಿ ಅವು.
ಖಜೂರವು. ಇವೊಂದು ಎಂಥವ ಹಣ್ಣವು.
ಇಲ್ಲಿ ಒಳಗೆ ಹೋಗ್ಬಿಟ್ರೆ ಇಲ್ಲೆಲ್ಲ ಸ್ಟೇಷ್ನರಿ ಸಾಮಾನು ರೀ, ಇಲ್ಲಿ ಬಾಂಡೆದ ಅಂಗಡಿ.
ಸಗಣಿ ಐತಿ, ಸಗಣಿ ಐತಿ ಕಾಲಾಗ ನೋಡಿ ಬಾ.
ಹಾಂ ನಡ್ರಿ ನಡ್ರಿ. ಇಲ್ಲಿ ನೋಡ್ರಿ ಎಲ್ಲ ಸ್ಟೇಷ್ನರಿ ಸಾಮಾನು ರೀ ಇವು. ಈ ಕಡೆಗೆಲ್ಲ ಈ ಥರ ಅಂಗಡಿ.
ಯಾವ ಕರೆ?
ಮಾವಿನಕಾಯಿ ತೊಗೊಂಡಿರಿ ಒಂದಿಷ್ಟು, ಒಂದು 100 ರೂಪಾಯಿ ಕಾಯಿ ಇದು ಮಾಡಿ ತೊಗೊಂಡ್ರಿ ಅಮ್ಮ.
ಸಕಿನ.
ಅವಮ್ಮ ಹಾಂ ತೆಂಗಿನಕಾಯಿ ರೀ
ಕಾಯಿ ಹೊಡಿಬೇಕಾಯ್ತು. ಇತ್ತು ಅಲ್ಲಿ ಒಳಗೆ ತಗೋ.
ಮತ್ತು ಹಂಗೆ ಹೋಗಿ ಹಿಂಗೆ ಹೊಳ್ಳಿದ್ವಿ ರೀ. ಇಲ್ಲೆಲ್ಲ ತೆಂಗಿನಕಾಯಿವು ಯಾವ ಅಂಗಡಿನ ಇವೆಲ್ಲ ಅಂಗಡಿ ಏನ್ರಿ ಇಲ್ಲಿನ? ಇವು ಬಾಂಡ್ಯದ ಅಂಗಡಿ ಎಲ್ಲ ಬಂದಾಗ್ಯ ನೋಡ್ರಿ.
ಇನ್ ಬಾತ್ ತೆಗಿತಾರೆ.
ಏನು ಬಳಗ್ತೇವೆ ಎಲ್ಲ ನೋಡ್ರಿ.
ನಾವು ಹಂಗೆ ತಗೋ, ಯಾಕೆ ಬರಕ್ ಹೋದಾರ.
ಈ ಥರ ಅಮ್ಮ ತಗೊಳ್ಳೋ ಅಂಗಡಿ ಅಲ್ಲಿ ಮುಂದೆ ಐತ್ರಿ ಅದು ಹೋಲ್ಸೇಲ್ ಅಂಗಡಿ ಅನ್ಮ ಅದು.
ಹೋಲ್ಸೇಲ್ ಅಂಗಡಿ.
ಹಾಂ ಹೋಲ್ಸೇಲ್ ಅಂಗಡಿ ರೀ ಅದು.
ಬಾ.
ನಾವಿಲ್ಲಿ ಬಂದು ಇಲಿ ಬಲಿ ತೊಗೊಳಕತ್ತೀವಿ.
150
ನಮ್ಮ ಮನ್ಯಾಗ ಇಲ್ಲಿ ಜಗ್ಗ ಆಗ್ಯಾವಲ್ರಿ.
ನಕೋ ಬಾ.
ಮನೆ ಒಳಗಿತ್ತು ಒಂದು ಆರಿಪ ಇಂಥದ್ದು ಕಳೆದ್ಬಿಟ್ಟಾಟದ, ಎಲ್ಲಿ ಹೋಗೈತೇನ ಅದ್ರ ಬಾಯಿನ ಇಲ್ಲ ರೀ.
150 ದೇಂದೆ ಬಾ.
ಹಾಗಾಗಿ ತೊಗೊಳಕತ್ತೀವಿ ರೀ.
ये कितने दे? मैं आतू देगा हुबली का अब ऐसा ले 800 रुपये में.
ಇಲ್ಲಿ ನೋಡ್ರಿ ಇವಾಗ ಕೋಪು, ಇಂಥ ಕೋಪು ಬೇಕಾಗ್ಯಾವ, ಪ್ಲಾಸ್ಟಿಕ್ ಕಪ್ ರೀ, ಎಣ್ಣೆ ಹಾಕಾಕ್ರಿ ಇವು, ಎಣ್ಣೆ ಹಾಕಿಡಾಕ. ಹಾಗಾಗಿ ಇವು ಕೋಪ್ ತೊಗೊಳಕತ್ತೀವಿ ರೀ. ಒಂದು 20 ಬಂಡಲ್ ತೊಗೊಂತೀವಿ ರೀ ಇವನು.
हाँ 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 ಆಗತ್ತೆ.
ಅವನ್ನೆಲ್ಲ ಕೋಪ್ ತೊಗೊಂಡಿರಿ. ಕೋಪ್ ತೊಗೊಂಡು ಇಲ್ಲಿ ಬಂದ್ವಿ ನೋಡ್ರಿ ನಾವು ಹೋಲ್ಸೇಲ್ ಅಂಗಡಿಗೆ. ನಾವು ಕಾಯಂ ಬರೋದಿಲ್ಲ ಅಂಗಡಿ ರೀ. ಮದುವೆ ಇದ್ದಾಗ ಮದುವೆ ಸಾಮಾನು ಹಾಕ್ಸೋಕೆ ಇಲ್ಲೇ ಬರ್ತೀವಿ ರೀ. ಮತ್ತು ಮೊಹರಮ್ಗಿನ ಎಲ್ಲ ಇಲ್ಲೇ.
ಬೇರೆ ಹೆಂಗೆ ನೋಡು.
ಇಲ್ಲಿ ನೋಡ್ರಿ ಮೊಹರಮಿಂದ ಅಲ್ರಿ, ಈಗ ಮೊಹರಮಿಂದ ಹಾಕ್ಬಿಟ್ಟಾರ ನೋಡಮ್ಮ ಈಗೆಲ್ಲ ಪೂರಾ.
ಮೊಹರಂ ಹಾಕ್ಯಾರ ಅದಕ್ಕೆ ಅವಾಗ ಹಾಕಿರ್ತಾರ, ಅವಾಗ ಹೋಗೋಣ ಅಂತ.
ಮೊನ್ನೆ ಏನಿದ್ದಿಲ್ಲ ಇವು, ಇವಾಗೆಲ್ಲ ಕುದುರೆ ಗಿದುರಿ ಎಲ್ಲ ನೋಡ್ರಿ ಹಂಗೆ ಹಾಕ್ಯಾರಿ.
ಇವ್ರು ಹೆಂಗ್ರಿ? 200 ರೂಪಾಯಿ. ಪೈಸಾ ಪಡೆ ಅಮ್ಮ.
ಲಾಡಿ ಗಿಡಿ ಎಲ್ಲ
कौन से देता था अम्मा? कौन से देता?
ये तो अच्छे एक नंबर बड़े
बड़े है.
डजन की पैकेट हो.
डजन नहीं भाई.
ಬರ್ರಿ ಬರ್ರಿ ಸೌಕರ.
ಇದ್ದಾವ ಬಿಡ್ರಿ, ಡಜನ್ ಡಜನ್ ಅದಾವ ರೀ.
ಕೊಡಕ್ ಬರ್ರಿ.
2 4 6 ಅದಾವ ರೀ.
ಮತ್ತೇನ್ ಬೇಕು?
ಹ್ಞೂ
ಚಲೋ.
ನಮ್ಮಮ್ಮ ನೋಡ್ರಿ ಟೀ ಕುಡಿಯಾಕತ್ತಾರ. ಟೀ ಹೆಚ್ಚಿಗೆ ಬರೀತಾರ ನೋಡಮ್ಮ, ಮತ್ತೆ ಟೀ ಕುಡಿಸ್ರಿ.
ಇಲ್ವಾ, ಹಂಗೇನಿಲ್ಲ ಹಂಗೇನಿಲ್ಲ, ಪ್ರೀತಿ ಕೊಡ ಕಟ್ಟಾಗ.
ಹಂಗೆ ಇಲ್ಲದಿಲ್ರಿ ಹಂಗಂದ್ರೆ.
ಅಂಗಡಿ ಬಿದ್ರೆ.
ಬ್ಯಾಗ್ ಇಟ್ಕೊಂಡು ಕುಡಿಸ್ತಾಗ ಚಾನ.
ಹಂಗೇನಿಲ್ಲ ಇಲ್ಲಿ.
ಹಂಗೇನಿಲ್ಲದಿಲ್ರಿ. ಹಾಂ, ನಮ್ಮ ಚಾಚಾರ್ ಹೇಳಿದ್ರು ತಗೋ, ಹಂಗೇನಿಲ್ಲ ಅಂತ ತಗೋರಮ್ಮ, ಕುಡೀರಿ. ಹ್ಞೂ, ನಮಗೂ ಕೊಟ್ಟಾರಿಲ್ಲ ಟೀ.
यूट्यूब में बटाक चुड़ी हर एक चीज में।
ನಮ್ಮ ಸಬ್ಸ್ಕ್ರೈಬರ್ ರೀಪ ಇವ್ರು. ಇವ್ರು ನಮ್ಗೆ ಒಂದು ವಿಡಿಯೋನು ಬಿಡಂಗಿಲ್ಲ ಅಂತ್ರಿ
ಎಲ್ಲ
ಏ ಇಲ್ಲ, ಒಂದು
ಹೇಳಕತ್ತ.
ನೋಡ್ತಾಗ ಅವ್ರು.
ಬಿಟ್ಟಿಲ್ಲ ಇನ್ನೂ ಮಟ್ಟ.
ಹಾಂ, ಹ್ಞೂ ರೀ, ಹೌದಲ್ರಿ.
ನಾನು ನಮ್ಮ ಮನೆಯವರು ಕೂಡಿ ನೋಡ್ತೇವಿ ರಾತ್ರಿಗೆ ಹೋಗಿ ಇಲ್ಲಿ.
ನಾವು ನಿಮ್ಮ ಅಂಗಡಿದೆಲ್ಲ ಪ್ರಚಾರ ಮಾಡಿರಿ ತಗೋರಿ, ಎಷ್ಟು ಸಲ ಬರ್ತೀವಿ ಅಷ್ಟು ಸಲ ರೀ.
ಹೌದೌದು, ಅದು ನೋಡಿನ
ಸರ್ ಮಾಡೇ ಅಲ್ಪ.
ಹಾಂ
ನಾ ಒಂದು ದಿವ್ಸ ಕುಂತಿದ್ದೆ ಮನ್ಯಾಗ, ಯೂಟ್ಯೂಬ್ನಾಗ ನಾ ಬಂದೇನಿ, ಎಲ್ಲೇ ಬಂದೇನಿ ಅಂತೇಳಿ ನಮ್ಮ ಬನಿನ ಮೇಲೆ ಕುಂತಿದ್ದೆ ನಾನು. ಇವ್ರು ವಿಡಿಯೋ ಮಾಡ್ಕೊಂಡಾರ, ಅದು ನನ್ಗೆ ಗೊತ್ತೇ ಇಲ್ಲ.
ಹಾಂ
ಆಮೇಲೆ ನೋಡಿದೆ ನಾನು, ಏ ಉಂಡ್ಕಲಾಲಿ ದಾದಿ हमारे पास माल लेती सो करके
ಹಾಂ,
क्या जिसमें कहा गए कस्टमर घर आ गए
ನಾವಿಲ್ಲಿ ಮದ್ವಿದೆಲ್ಲ ಇಲ್ಲೇ ನೋಡ್ರಿಪ್ಪ. ಇವು ಇವು ದಸ್ತರ್ಖಾನ ಅವೆಲ್ಲ ಅಂತಾರಲ್ರಿ, ಬಾಗಲ್ ಪರ್ದೆ ಅವೆಲ್ಲ ಇಲ್ಲೇ ತೊಗೊಳದ್ರಿ ನಾವು.
क्या मुझे
तू ले जा
ಪಂಕ ಗಿಂಕ ಎಲ್ಲ ಕೊಡೀರಿ, ಎಲ್ಲ
नहीं मुझे रेल बोल पहले
50 रुपए की एक पड़ती थी वो, 151 रुपए की बिकाने का वो।
ಸಿಗ್ತಾವ್ರಿ ಇಲ್ಲಿ ಮದ್ವೆ ಐಟಮ್ ಎಲ್ಲ.
क्या ತಗೊಂಡೆ?
ಇವಾಗ ಇವು ಎಲ್ಲ ತೊಗೊಂಡಿದ್ದು ಇಲ್ಲೇ ಇಟ್ಟಿವ್ರಿ ಎಲ್ಲವು.
135 से मेरा रुपये 135।
ಮತ್ತು ಅಮ್ಮ ಇಲ್ಲೆಲ್ಲ ಹೋಗಂಬ ಅನ್ನಕತ್ತಾರ, ಹೋಗಿ ಬರ್ತೀರಿ. ಹೋಗಿ ಬರಲ್ಲರಿಗೆ ಇಲ್ಲೇ ಇರಲಿ ಅಮ್ಮ. ಇವು ಇವು ಒಂದು ಕಡೆ ಇಡ್ತೀರಿ, ಇಲ್ಲೇ ಇರಲ್ರಿ.
ನಡೆ ನಡಿಬೇಕು. ಇಲ್ಲೇ ಅದ ನಡಿಬೆ.
ಹ್ಞೂ ಬರ್ರಿ. ಹ್ಞೂ, ಇದು ನೋಡ್ರಿ ದುಲ ಸೆಟ್, ದುಲನ್ ಸೆಟ್ ಎಲ್ಲ ಅದ ನೋಡ್ರಿ ಇಲ್ಲಿ.
10 ರೂಪಾಯಿ ಎಡೆ ಕೊತ್ತಂಬರಿ, 10 ರೂಪಾಯಿ ಎಡೆ ಗೊತ್ತದ.
10 ರೂಪಾಯಿ ಕೇಳಂತ ನೋಡಮ್ಮ, ಚಲೋ ಐತೆ ನೋಡ್ರಿ. ಸಬ್ಬಸ್ಗಿ ತಗೋರಮ್ಮ, ಕಿರಿಕ್ ಸಾಲಿ ಚಲೋ ಐತೆ ನೋಡಿ, ಎಳೆಯದ್ರಿ ಮಸ್ತ್.
ಜವಾರಿ.
ಇಲ್ಲಿ ಸಬ್ಬಸ್ಗೆ ತಗೊಂಡಿರಿ.
हाँ ले।
ತಗೊಂಡು ಇಲ್ಲಿ ಕೊತ್ತಂಬರಿ ಅದು ಹಚ್ಚಿರ್ತಾರೆ. ಆಮೇಲೆ ಕಡೆ ಪಾಪಡೆ ತಗೋಬೇಕ್ರಿ, ಪಾಪಡೆ ಇಲ್ಲಿ ಕೊತ್ತಂಬರಿ ತಗೊಂತಾರಂತಳ್ರಿ ಅಮ್ಮ. ಇಲ್ಲೆಲ್ಲ ತರ್ದು ಸೊಪ್ಪು ತೊಗೊಂಡಿರಿ. ಮೂಲಂಗಿ ಎಳೆಯದೈತ್ರಿ ಮೂಲಂಗಿ ಅಂತ, ಸೊಪ್ಪು ಅದೆಲ್ಲ ಚಲೋ ಐತ್ರಿ. ಆಮೇಲೆ ಕಡೆ ಸಬ್ಬಸ್ಗಿ ತೊಗೊಂಡ್ವಿ. ಕೊತ್ತಂಬರಿ 20 ರೂಪಾಯಿ ಕೈ ಸಿಡಲ್ಲಮ್ಮ. ಆಮೇಲೆ ಕಡೆ ಕರಿಬೇ ಅದ ಒಂದು ಚೀಲ ತುಂಬ್ರಿ ನಮ್ದು. ಇಲ್ಲೇ ಪಾಪಡೆ ತೊಗೊಳನ್ರಿ. ನಮ್ಮ ಸುಲ್ತಾನ್ ಪಾನಿಪುರಿ ಹೇಳ್ಯಾನಂತ್ರಿಪ್ಪ, ನನಗೂ ಪಾನಿಪುರಿ ತೊಗೊಂಬರ್ರಿ ಅಂತ ಹೇಳಂದ್ರಿ. ಅದಕ್ಕೆ ಹೋಗಾಕತ್ತೀವ್ರಿ ಈಗ ಅಲ್ಲಿ. ಪಾಪಡೆ ಅದು ತೊಗೊಂಡ್ರೆ ಆಯ್ತು ಅಂತ ಹೇಳಂದ್ರಿ. ಎಲ್ಲ ಹೋಲ್ಸೇಲ್ ರೀ ಇಲ್ಲಿನೂ. ನಾವು ಅಲ್ಲಿ ಅರ್ಧ 60 ರೂಪಾಯಿ ಪಾವು ಕೆಜಿ ತೊಗೊಂಡಿಲ್ಲ, 60 ರೂಪಾಯಿ ಕೆಜಿ ಅದಾವಮ್ಮ. ಇಲ್ಲೇ ಬರ್ರಿ, ಇದ ಹಾಂ ಇದ ಬರ್ರಿ. ಇಲ್ಲಿ ನೋಡ್ರಿ ಎಲ್ಲ ಥರದ ಪಾಪಡೆ, ಮೆಣಸಿನ್ಕಾಯಿ, ನೂಡಲ್ಸ್, ಪಾನಿಪುರಿ ಎಲ್ಲ ಒಂದು ಚೀಲ ತುಂಬ್ತ್ರಿ ಇದು.
ಹ್ಞೂ ಹಾಂ
ಎಲ್ಲ ಹೋಲ್ಸೇಲ್ ರೇಟ್ ಇಲ್ಲಿ, ಇಲ್ಲಿನವ್ರು ಎಲ್ಲ ಹೋಲ್ಸೇಲ್ ರೀ.
ಹ್ಞೂ ಅವನ್ ಕೇಳಿದ್ವಿ ಇವನ್ನ, ಇವನೇನಂತವು ಅವು ಅಲ್ವೇ ಅವು ಸಣ್ಣ.
ಯಾವ ಸೋಯಾಬೀನ್ ರೀ ಅವು? ಅಯ್ಯೋ ಪಾಸ್ತಾ ರೀ ಅವು.
ಅವು ಪಾಸ್ತಾರ ಉಪ್ಪಿಟ್ಟು ಹೆಂಗ್ ಮಾಡ್ತೀವಿ.
ಇವಾಗೆಲ್ಲ ತೊಗೊಂಡು ಹೋಟೆಲ್ ಹೋಗಕತ್ರ ಅಮ್ಮ. ಇಲ್ಲ ಐತೇನು ಹೋಟೆಲ್? ನಾನು ತೊಗೊಳಕತ್ತೀನಲ್ರಿ ಹೋಟೆಲ್ ಹೊಂಟ್ರಂತಂದು. ಹಾಂ, ಹೋಟೆಲ್ ಇದು ಹೋಟೆಲ್ ಅನ್ರಿ. ಹಾಂ ಹಾಂ, ಇಲ್ಲಿ ನೋಡ್ರಿಪ್ಪ ಹೋಟೆಲಿಗೆ ಬಂದಿವ್ರಿ. ಅಮ್ಮ ಹೇಳಕತ್ತಾರ್ರಿ ಭಾಳ ಏನು ತೊಗೊಳೋದು ಬೇಡ ಅಂದ್ರೆ ನಾಷ್ಟ ಸಿಂಪಲ್ ಆಗೈತ್ರಿ. ಯಾಕಮ್ಮ ಇವತ್ತು ಯಾಕೆ ಸಿಂಪಲ್ ಮಾಡ್ತೀರಿ?
ಹೌದಾ ಯವ್ವ ಹೊಟ್ಟಿ.
ಮೊಮ್ಮಗಳ ತತ್ತಿ ಸಾರು ಮಾಡಕತ್ತ ಅಂದಂತಂದ್ರಿ. ಉಪ್ಪಿಟ್ಟು ಚಟ್ನಿ ರೀ.
ಹ್ಞೂ ಉಪ್ಪಿಟ್ಟು ಚಟ್ನಿ.
ಚಟ್ನಿನೂ ಕೊಟ್ಟಾರ ಉಪ್ಪಿಟ್ಟು ಜೋಡಿ.
ಹ್ಞೂ ಚಟ್ನಿ ಕೊಡ್ತಾರೆ ಬೇ.
ಹೌದನ್ರಿ? ನಾವು ಉಪ್ಪಿಟ್ಟು ತೊಗೊಂಡೇ ಇಲ್ಲಲ್ರಿ ಯಾವಾಗ ಹೋಟೆಲ್ ಒಳಗೆ ರೀ. ಇದು ಫಸ್ಟ್ ಟೈಮ್ ರೀ.
ಹ್ಞೂ ಉಪ್ಪಿಟ್ಟು ತಗೊಂತಿದ್ವಿ ಜಾಸ್ತಿ ತಿಂತಿದ್ರಿ ನೀವು.
ಹಾಂ, ದೋಸೆ, ಪಲಾವು, ಇಡ್ಲಿ ಅಂತ ತೊಗೊಂಡಿದ್ವಿ.
ಬೇಡವಾ, ಹೊಟ್ಟೆ ಫುಲ್ ಆಕತ್ತದು.
ಉಪ್ಪಿಟ್ಟು ತೊಗೊಂಡಿದ್ದೇ ಇಲ್ರಿ, ಇದು ಫಸ್ಟ್ ಟೈಮ್ ನಾವು ಉಪ್ಪಿಟ್ಟು ತೊಗೊಂಡಿದ್ರಿ.
ಈಗ ನಾಷ್ಟ ಮಾಡಿದ್ರಿ, ಮತ್ತೆ ಹೋಗಕತ್ತಿ ನಾವು. ಇಲ್ಲಿ ಆರಿಫಾಗನ ಬಜ್ಜಿ ತೊಗೊಂಡಿರಿ, ಆಕಿಗೆ ಮೈಸೂರು ಬಜ್ಜಿ ಚೀವ್ರಕಿ ಬಜ್ಜಿ ತೊಗೊಂಡು ಹೋಗನ್ರಿ.
पैसे दे बा दे बुक में लिखो सब
ಇವಾಗ ಈ ಅಂಗಡಿ ಬಂದಿವ್ರಿ ನಾವು, ಎಲ್ಲ ತೊಗೊಂಡು ಹೋಗನ್ರಿಪ್ಪ. ಎಲ್ಲಿ ಹೋಗ್ಬೇಕಂದ್ರೆ ಇವಾಗ ಛತ್ರಿ ಮಾಡ್ಸಕ್ಕೆ ಕೊಟ್ಟು ಬಂದೀವಲ್ಲ, ಅಲ್ಲಿ ಹೋಗ್ಬೇಕ್ರಿ.
ले इसमें काकी लिखे सब देख तू देखा था
ಈಗ ಎಲ್ಲ ತೊಗೊಂಡಿವಿ ನಾವು ಬ್ಯಾಗ್.
ಕಾಡಲ್ಲಿ ಕಾಡಂಗಿಲ್ಲ ಇವು. ನಾ ಕಾಡಲ್ಲಿ ಮೇ.
नको इसमें काक छोड़ बा मजे हिसाब करेक्ट थोड़ा मजे मजे बुक में लिखा छोड़ तुम्हें क्या है सभी
ಇಲ್ಲೊಂದು ಬ್ಯಾಗ್ ಐತಿ, ಇಲ್ಲೊಂದು ಬ್ಯಾಗ್ ಇಟ್ಟೀನಿ ರೀ ಈಗ ತೊಗೊಂಬಂದದ್ದು ಫಸ್ಟು. ತಡ್ರಿ, ಏನೋ ಅನ್ಬಾಕ್ಸ್ ಮಾಡಕತ್ತ ಅಂತಡ್ರಿ, ನೋಡೋಣ ಏನೈತ್ರಿ.
ಏನಿಲ್ಲ ಕುದುರೆ ಅಂತಳವು
ಓಪನ್ ಮಾಡತ್ತ ಅಂತಡ್ರಿ, ಓಪನ್.
ಓಪನ್ ನೋಡು ಕುದುರೆ ಅಲ್ಲಲ್ಲ ಮಸ್ತ್ ಅದಾವ ಅಲ್ವೇ ಕುದುರೆ ಇವು ಭಾರಿ ಅದಾವ ಬಿಡು, ಮಸ್ತ್ ಅದಾವ.
ನೋಡ್ರಿಪ್ಪ, ಕುದುರೆ ಮಿಂಚಾಕತ್ತಾವ.
ಏ ಪೈಸಾ ಹೆಂಗ್ ನೂರು ಇವು?
ಹ್ಞೂ
2400.
2400 ರೂಪಾಯಿ ನೂರು ಅಂದ್ರೆ ಇವು.
100 ರೂಪಾಯಿ.
ಇಲ್ಲಿ ನೋಡ್ರಿಪ್ಪ, ಪಾಪ ಹುಡುಗನ್ ಕಳ್ಸಿದ್ರ ಅಂಗಡಿಯವ್ರು. ನಾನು ತೊಗೊಂಡೆ ಬಿಡ್ರಿ ಚೀಲ, ನನಗೆ ವಜ್ಜಿದ್ದದು ನಾ ತೊಗೊಂಡೆ ರೀ. ಇಲ್ಲ ಇಲ್ಲ ಬಾಮ್ಮ,
ಅಲ್ಲಿ ಬೇಸ್ ಕುದುರೆದು ಮಣಿ
ಎಲ್ಲಿ ಇಟ್ರಿ ಅದನ್ನ ಕುಂದ್ರ ಮಣಿರಿ?
ಇದ್ನಲ್ಲ ಬಟ್ಟೆ ಏಕತ್ತ ಬಂದಿದ್ ನಾವು.
ಇಲ್ಲಿ ಸ್ಟೂಲ್ ಒಂದು ಬಿಟ್ಟು ಬಂದ್ಬಿಟ್ರಿ ಈಗ ಅಮ್ಮ ಅಂಗಡಿ ಒಳಗೆ. ಪಾಪ ಹುಡುಗ ಮತ್ತೆ ಹೋತಮ್ಮ ಅದು. ನೋಡ್ರಿ ಮತ್ತೆ ಆ ಬ್ಯಾಗಿಗ್ನಾಗ ಏನ್ರ ಐತೇನ್ರಿ?
ಇಲ್ಲ ಆಗಬೇ ದೊಡ್ಡದೈತೆ ಅದು, ಮ್ಯಾಗ ಇದ್ದಿತ್ತು ಅದು
ಇಲ್ಲನ್ರಿ. ನೋಡ್ರಿ ಮತ್ತೆ ಎಲ್ಲರೂ ಬಿಟ್ಟು ಗಿಟ್ಟು ಬಂದ್ರೆ ಏನೈತಿ ಯಾರಿಗೆ ಗೊತ್ತು ನೀವು.
ಎಲ್ಲಿ ಹೋದೇ ಇಲ್ಲ ನಾವು.
ನಾನಂತ ಅದನ್ನ ಹಿಡ್ಕೊಂಡೆಲ್ಲ ನಿಮ್ಮ ಕೈಯಾಗ ಕೊಟ್ಟಿದ್ರೆ ಮತ್ತೆ ಅದನ್ನ.
ಹೌದಾ, ಅಲ್ಲೇ ಐತಳ
ಛತ್ರಿ ತೊಗೊಂಬರಲ್ರ ನಾನು ಕುಂದ್ರಿ ಹಂಗಾರಿಲ್ಲ ನೀವು.
ತೊಂಬ
ಆ ಹುಡುಗ ಬರೋ ಮಟ್ಟ ಪಾಪ ರೀ ಆ ತಮ್ಮ. ಛತ್ರಿ ಮಾಡಿದ್ರಿ ತೊಗೊಂಬಂದೆ ನಾನು. ಆಟೋ ಸ್ಟ್ಯಾಂಡ್ ಇಲ್ಲೇ ಐತ್ರಿಪ್ಪ, ಮತ್ತು ಆ ತಮ್ಮ ಬರ್ಬೇಕಲ್ರಿ, ಹಂಗಾಗಿ ಪಾಪ ಅಲ್ಲೇ ಕುತ್ಕೊಂಡ್ರೆ ಆಯ್ತು ಅಂತಂದು ಅಲ್ಲೇ ಕುಂದ್ರಿಸಿ ಬಂದಿದ್ದೀರಿ ಅಮ್ಮಾಗ. ಕುಂತಾರಿಲ್ಲ ಅಮ್ಮ. ನೀರು ಹಣ್ಣಾಗಿದ್ವಿ ಯಾರಿಪ್ಪ ಭಾಳ ಜೀವ್ರ ಅದಕ್ಕೆ. ತಗೊಮ್ಮ
ಚಲೋ ಮಾಡ್ಯಾರ
ಮಾಡ್ಯಾರ ನೋಡಿ. ಹಾಂ ಚಲೋ ಮಾಡ್ಯಾರ ನೋಡ್ರಿ.
ಅಂಗಡಿ ಕರೆಕ್ಟ್
ಅಂಗಡಿಗಳು ನೋಡ್ರಿಪ್ಪ ಒಂದೊಂದು ಓಪನ್ ಈಗ ಮಾಡಾಕತ್ತಾರ. ಇನ್ನು ನಾವು ಜಲ್ದಿನ ಬಂದ್ಬಿಟ್ಟಿರಿ ಇವತ್ತು. ನೋಡ್ರಿ ದುರ್ಗದ ಬೈಲ್ರಿ ಇದು ಬ್ಯಾಗ್ ನೋಡ್ರಿ. ಹ್ಞೂ ಏಯ್ ತೊಗೊಂಬಂದಮ್ಮ, ತೊಗೊಂಬಂದು ನೋಡ್ರಿ ಸ್ಟೂಲ ಪಾಪ ತೊಗೊಂಬಂತ್ರಿಪ್ಪ ಸ್ಟೂಲ.
ಬನ್ನ
ಇದನ್ನಲ್ಲೇ ಬಿಟ್ಟು ಬಂದಿದ್ವಿ ನಾವು. ಇವಾಗ ಹೋಗಕತ್ತೀವಿ ನಮ್ಮ ಮನೆಗೆ ರೀ. ರಿಕ್ಷಾ ಬಂದಂದ್ರೆ ನಾವು ರಿಕ್ಷಾ ಸ್ಟ್ಯಾಂಡ್ ಕಡೆನ ಬಂದು ಕುತ್ಕೊಂಡಿದ್ದೀವಿ. ಪಟ ಪಟ ಛತ್ರಿ ಅದು ತೊಗೊಂಡು ಬಂದ್ವಿ. ಮತ್ತೆ ಇದರ ರಕ್ಷೆ ಒಳಗೆ ಅಮ್ಮಾರ ದವಾಖಾನೆ ಹೋಗಿ ಅನ್ನಕತ್ತಾರೆ. ಅರಿಪ ಕರ್ಕೊಂಡು ಅಮ್ಮಗ್ನ ಆರಾಮಿಲ್ಲ, ಅರಿಪಗ್ನ ಆರಾಮಿಲ್ರಿ.
ಹೋಗಿ ಬಂದ್ರ ಮಮ್ಮಿ?
ಹ್ಞೂ ಹೋಗಿ ಬಂದಿವಮ್ಮ. ಇವು ಮೆಣಸಿನ್ಕಾಯಿ ನಮಗೆ ಎತ್ತಿ ಬಿಟ್ರಿ ಮೇಡಮ್.
ಹಾಂ.
ಇದು ವಡ ತೊಗೊಂಡಾರ ದಾದಿ ನಿಮ್ಗೆ. ಇದು ಸುಲ್ತಾನ್ದ ಐಟಮ್ ನೋಡುವ, ದಾದಿ ತಗೊಂಡ ಸುಲ್ತಾನಿಗೆ ಅವನು.
ಹಾಂ.
ನಾವು ಪಾನಿಪುರಿ ತೊಗೊಂಬಂದಿದ್ವಲ್ಲ ಅಂತ ತೊಗೊಂಬಂದಿದ್ದಪ್ಪ.
ಹಾಂ.
ಹ್ಞೂ ಅದು ನೋಡಮ್ಮ ಅವರು. ಇವು ರಿಂಗ್ಸ್ ನಮ್ಮೂರು ಇವು.
ಹೌದು, ಹಾಂ ರಿಂಗ್ಸ್ ನಮ್ಮ
ಇದು ತೊಗೊಂಬಂದ್ರೇನ?
ಹಾಂ ತೊಗೊಂಬಂದೆ ನಾವು.
ಚಲೋ ಇರ್ತೈತೆ ಅದು.
ಚಲೋ ಇರ್ತದಿಲ್ಲ ಇದು,
ಬರ್ಬೇ ಹೋಗನ್ ದವಾಖಾನ್ಗೆ,
ಹಾಂ.
ಅದಕ್ಕೆ ತೊಗೊಂಬಂದೆ.
ದವಾಖಾನ್ಗೆ ಹೋಗನ್ ಬಾ.
ಹೋಗಿ ಹೋಗಾರಿಪ್ಪ. ಹಾಂ ಹೋಗಿ ನೀನು ದಾದಿ ಮಕ್ಕಳು ತೋರ್ಸ್ಕೊಂಬರ್ರಿ.
ಹ್ಞೂ.
ಹಾಂ
ಹಾಂ ಹಾಂ.
ಇಂಜೆಕ್ಷನ್ ಮಾಡ್ಸಿ ಒಂದೆರಡು ಕಡಿಮೆ ಆಕೈತಿ.
ಇದು ಅಲ್ಲೇ ಬಿಟ್ಟು ಬಂದಿದ್ವಿ, ಮತ್ತೆ ಹುಡುಗ ತಂದು ಕೊಡ್ತೀವಿ.
ಅಮ್ಮಾರು ಹೋದ್ರಿ. ನಾನು ಇವು ಕರ್ಚಿಕಾಯಿ ಇವು ಸ್ವಲ್ಪ ಹಿಂದಿನ ಮುಂದಿನ ಹಿಂಗೆ ತುಂಬ ಸೋಸಿ ಮಾಡ್ಬೇಕ್ರಿ. ಇವನ್ನ ಸ್ವಲ್ಪ ತೊಳಿತೀನಿ ಮೊದಲು, ತೊಳೆದು ಆಮೇಲೆ ಕಡೆ ಇದ್ರ ಪಲ್ಯ ಮಾಡ್ತೀನಿ. ಇವನ್ನೆಲ್ಲ ಈಗ ಕ್ಲೀನ್ ಮಾಡ್ಕೊಂಡೆ ನೋಡ್ರಿ. ಇಲ್ಲಿ ಕುತ್ಕೊಂಡೆಲ್ಲ ತುಂಬ ಸೋಸಿ ಈಗ ಒಂದು ಹುರಿದು ಪಲ್ಯ ಮಾಡಿಬಿಡನ್ರಿ. ಈಗ ಅಮ್ಮ ಬರ್ದ್ರೊಳಗೆ ರೊಟ್ಟಿ ಮಾಡಿ ಪಲ್ಯ ಮಾಡ್ತೀನಿ ರೀ. ಇವನ್ನ ಹುರಿಬೇಕ್ರಿ.
ಇದ್ರಾಗ ಬೀಜ ಬೀಜನ ಜಾಸ್ತಿ ರೀ ಇದು. ಇವು ಏನು ಅಮ್ಮಾಗ ಅಲ್ಲಿ ಬರ್ತಾವೆಲ್ಲ ಗೊತ್ತಿಲ್ಲ ರೀ, ಆದ್ರೂ ಇಷ್ಟಪಟ್ಟು ತೊಗೊಂಡಾರ ಅವ್ರು. ಸ್ವಲ್ಪ ಮೆತ್ತಗಂಗೆ ಹುರಿದು ಬಿಡೋಣ ರೀ. ಇಲ್ಲಿ ನೋಡಿರಿ, ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಹುರ್ಕೊಂಬಿಡ್ಬೇಕ್ರಿ ಇವನ್ನ. ರೊಟ್ಟಿ ಒಳಗಂತೂ ಇಷ್ಟು ಟೇಸ್ಟ್ ಕೊಡ್ತೈತ್ರಿ ಇದು ಪಲ್ಯ, ಅಷ್ಟು ಟೇಸ್ಟ್ ನೋಡ್ರಿ. ಒಂದು ವರ್ಷಕ್ಕೊಮ್ಮೆ ತಿನ್ಬೇಕಂತ್ರಿ ಇದನ್ನು. ಈಗ ಅದ್ರದ್ದು ಪಲ್ಯ ಮಾಡೋಕೆ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿನಿ ರೀ. ಇವನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಂಡ್ರಿ. ಉಳ್ಳಾಗಡ್ಡಿ ಹಾಕನ್ರಿ ಮೊದಲು. ಇವಾಗ ಇಲ್ಲಿ ನೋಡ್ರಿ, ಒಂದು ಮೆಣಸಿನ್ಕಾಯಿ ಖಾರ ಇತ್ತಿರ್ದು ಭಾಳ, ಅದನ್ನು ಒಂದು ಅಬಡ ಜಬಡ ಜಜ್ಜಿ ಹಾಕಿಬಿಟ್ಟೆ ರೀ ಹಸಿಕಾಯಿನ. ಮತ್ತು ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿದೆ. ಆಮೇಲೆ ಕಡೆ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ, ಅರ್ಶಿನ ಪುಡಿ ಒಂದಿಷ್ಟು ಹಾಕನ್ರಿ. ಈಗ ನೋಡ್ರಿ, ಅರ್ಶಿನ ಪುಡಿ ಹಾಕಿದ ನಂತರ ಕರ್ಚಿಕಾಯಿ ಹಾಕಿದೆ ರೀ. ಹಾಕಿ ಈಗ ಎಣ್ಣೆ ಒಳಗೆ ಅವು ಪೂರ ಇದಾಗಬೇಕು ರೀ, ಪಲ್ಯ ಆಗ್ಬಿಡ್ಬೇಕ್ರಿ ಈಗ ಅದು. ಹಂಗೆ ಆಗೋವರೆಗೂ ಸ್ವಲ್ಪ ಕುದಿಸ್ಕೊಂಬಿಡಣ್ರಿ. ಈಗ ನೀರು ಹಾಕಂಗಿಲ್ಲ ರೀ ಇದಕ್ಕೆ. ಕರ್ಚಿಕಾಯಿ ಪಲ್ಯ ನೋಡ್ರಿ ರೆಡಿ ಆತ್ರಿ. ಈಗ ರೊಟ್ಟಿ ಮಾಡ್ಕೊಂಬಿಡಣ್ರಿ ಸ್ವಲ್ಪ ಸ್ವಲ್ಪ. ಅದ್ರೊಳಗೆ ರೊಟ್ಟಿ ಆದ್ರೆ ಚಲೋ ಆಕೈತ್ರಿ. ಮತ್ತು ಅಮ್ಮ ಬರೋದ್ರೊಳಗೆ ರೊಟ್ಟಿ ಮಾಡ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿಪ್ಪ, ಇವು ತೊಗೊಂಬಂದಿದ್ವಲ್ರಿ ಹುಬ್ಳಿಯಾಗಿಂತ ಉಳ್ಳಾಗಡ್ಡಿ ಬಂತ್ರಿ ಇವು. ಅದಕ್ಕೆ ಕರಿಬೇಕು ಹೆಂಗೆ ಹಾಕೋ ಏನಂತೇಳಿ ಅಂದು ಎಣ್ಣೆ ಕಾಯಿಗಿಟ್ಟಿನ ತವ ಒಳಗೆ ರೀ. ಇಲ್ಲಿ ಕರಿದೆ ನೋಡ್ರಿ, ಎಷ್ಟು ಚೆನ್ನಾಗಿ ನೋಡ್ರಿ ರಿಂಗ್. ಆಮೇಲೆ ಕಡೆ ಮೆಣಸಿನ್ಕಾಯಿ. ನಾನು ಊಟ ಮಾಡ್ತೀನಿ ರೀ ಈಗ. ಅಮ್ಮರ್ದು ಇನ್ನೂ 7-8 ಮಂದಿಯಿಂದ ಐತೆ ಅಂತ್ರಿ. ಮತ್ತು ಅವ್ರು ಊಟಕ್ಕೆ ಹೋಗ್ಬಿಡ್ತಾರೇನು ರೀ ಡಾಕ್ಟ್ರ್, ಅವ್ರು ಬರೋದು ಲೇಟ್ ಆಗುತ್ತೆ ರೀ. ನಾನು ಊಟ ಮಾಡಿ ಲೋಬಾನ ಜಜ್ಬೇಕಲ್ರಿ, ಹಾಗಾಗಿ ಲೋಬಾನ ಜಜ್ಜಿ ಕಟ್ಕೊಂತ ಸುಮ್ಮನೆ ಕೂತ್ಕೊಂಡ್ಬಿಡ್ತೀನಿ ರೀ. ನಾನು ಕೆಲಸ ನಾ ಮಾಡ್ಕೊಂತಾರೆ ಊಟ ಮಾಡಿ. ಈಗ ನೋಡ್ರಿ, ಅಮ್ಮರು ಹೋಗಿ ತೋರಿಸಿ ಬಂದರು. ಬರಮಟ ಅಂದ್ರೆ ಅಲ್ಲೇ ಟೈಮ್ ಆಗ್ಬಿಟ್ಟೈತ್ರಿ ಈಗ ಅಂಗಡಿ ಹೋಗೋದು. ನಮ್ಮ ಮಾರಿಪ್ಪಾಗೆ ಎಷ್ಟು ಇಂಜೆಕ್ಷನ್ ಮಾಡಿದ್ವಾ?
ಒಂದ ಐದು.
5 ಮಾಡಿದ್ರ? ಅಯ್ಯೋ, 5 ಇಂಜೆಕ್ಷನ್ ಅಂತ್ರಿ ಯಾರಿಪ್ಪ ರೀ. ಚಲೋ ಮಾಡ್ಯಾರ ಬಿಡು.
ಒಂದು.
ದಾದಿಮ್ಮ ಕರ್ಕೊಂಡು ಹೋಗಿ ನಿನಗೆ.
ನನಗೆ ಎರಡು.
ನಿಮ್ಗೆ 2 ಇಂಜೆಕ್ಷನ್ ಮಾಡಿದ್ರನ್ಮ? ಹ್ಞೂ, ಚಲೋ ಆತು.
ಎರಡು ನನಗೆ, ಐದು ಅಕ್ಕಿಗೆ.
ಒಂದು ಮಾಡ್ಸಿ ಕರಗಡ ಕಾಡ್ರಿ ಆಕಿ, ಬೊಂಬಡೆ ಬಜಾರ್ ಎಬ್ಸಿರ್ತಾ ಆಕಿ.
ಒಂದು ಮಾಡ್ಸಾಕ.
ಹಾಂ, ಆ ಅಂತ ಓದತೈತಿ.
ಕುಪ್ಪು ಹಿಡ್ಕೊಂಡ ಕುಪ್ಪು.
ಹಾಂ, ಪುಪ್ಪ ಹಿಡ್ಕೊಳದ್ಲನ್ರಿ.
ಹಾಂ, ಕುಪ್ಪು ಹಿಡ್ಕೊಂಡಿದ್ಲು, ಹಿಡಿದು ಸಿಕ್ಕಿದ್ಲು ಒಂದಿಟ್ಟು. ಇದನ್ನ ಮಾಡಿದ್ಲು.
ಚಲೋ ಆತು ಬಿಡ್ರಿ. ಬರ್ರಿ ಹೋಗನ್ರಿಮ್ಮ.
ಹ್ಞೂ.
ಇವಾಗ ಹೋಗಿ ಸಾಮಾನು ಇಟ್ಟು ಬಂದೀವಿ ರೀ ಅಂಗಡಿಗೆ ಹೋಗಿ. ಇಲ್ಲಿ arshiya ಏನೋ ಮಾಡ್ಕೊಳಕತ್ತ, ಏನು ಮಾಡಕತ್ತೀವ?
ಹ್ಞೂ.
ಹಾಂ, ಏ ಬಿಡು ಸಾಕು, ವಾಸನೆ ಭಾಳ ಆಗತ್ತದ.
ವಾಸನೆ ಬೇಕು.
ಬಾಳೆಹಣ್ಣು, ಹಾಲು, ಸಕ್ರೆ ಮತ್ತೇನೋ ಇವೇನೆಲ್ಲ ಅನ್ನೋದು ಅದನ್ನು ಹಾಕಿ ಮಿಕ್ಸಿ ಮಾಡ್ಕನ.
ಹಾಂ. ಹ್ಞೂ.
ಹಂಗೆ ತಿನ್ಬೇಕಿಲ್ಲ ಇವ.
ಹಂಗೆ ತಿನ್ನಬೇಕು.
ಹಾಂ, ಮಿಕ್ಸಿ ಮಾಡ್ಕೊಂಡು ತಿನ್ಬೇಕನ. ಒಟ್ಟು ಏನಾರ ಒಂದು ಕೆಲಸದೊಳಗೆ ಇರ್ತಾಳ್ರಿ ಈಕೆ. ಅಲ್ಲಿ ಬಾಂಡೆ ಇಟ್ಟೈತೆ ಹೊರಗೆ. ಇವಾಗ ನೋಡ್ರಿಪ್ಪ, ನಾನು ದೇವರಿಗೆ ದೀಪ ಹಚ್ಚಿದೆ ರೀ. ಬರ್ರಿ. ಅಯ್ಯೋ, ನಮ್ಮ ನಸ್ರಿನ್ ಬಂದ್ರಿ. ಏನು ತೊಗೊಂಬಂದಿ? ದೇವ್ರ ದೀಪ ಹಚ್ಚಿದೆ. ದರ್ಗಾಕ್ಕೆ ಹೋಗ್ಬೇಕಿತ್ತ, ಹೋಗ್ತೀನಿ ದರ್ಗಾಕ್ಕೆ. ಹಾಕ್ಯನ್ ಕುಂದಿರ್ತಾಳ.
ಏ ಹೌದು, ನೋಡಿದ ಪಲ್ಯ ಗೊಜ್ಜಿ ಪಲ್ಯ.
ಕಿರಕ್ ಗೊರ್ಜಿ ಪಲ್ಯ ತೊಗೊಂಬಂದಿಯಾ?
ಹ್ಞೂ, ಭಾಳ ಆಗೈತವ ಅದ್ರಲ್ಲಿ.
ಅಯ್ಯ ಹೌದಾ, ಹೌದು ನಸ್ರಿನ ಇದು.
ಹೌದನ?
ಹ್ಞೂ ಹ್ಞೂ ಹೌದು ಇದು.
ಹ್ಞೂ.
ಹೌದು, ಕಡ್ಚಿ ಕಪ್ಪಲೆ ಎಲ್ಲ ಆಗಿ ಹೋತ್ವ. ಮಸ್ತಾಗಿತ್ತು, ಸೂಪರ್ ಆಗಿತ್ತು.
ಮುಗ್ದಾಗ ಹೇಳತ್ತೀವಿ
ಮಸ್ತಾಗಿ ಸೂಪರ್ ಆಗಿತ್ತು.
ಏನು ಮಾಡ್ಬೇಕು, ತಿನ್ನೋಂತ ಬಾರ್ವಾ ಅಂತ ಹೇಳಿದ್ದೆ ನಾನು. ಆರಿಫನ್ ಮಕ್ಕ ನೋಡ್ಬೇಕಾಯ್ತು ನೀನು ಮಧ್ಯಾಹ್ನ.
ಇದು ಹೌದಿಲ್ಲ ಹೌದಿಲ್ಲ ಅಂತ ಡೌಟ್ಲಿಂದ ತಂದೇನೆ.
ಏ ಅಷ್ಟು ಹೌದಿದು.
ಹೌದಾ?
ಹ್ಞೂ, ಅಷ್ಟು ಎರೆ ಹೊಲ್ದಾಗಿಂದಲ್ಲ ಇದು ಮಸ್ತ್ ಇರತ್ತಮ್ಮ ಇದು.
ಇದು ಜಗ್ಗಿ ಆಗೈತ್ರಿ ಅಲ್ಲಿ ಈಗ. ಹ್ಞೂ, ಮೊನ್ನೆ ಹೆಂಗಾಗಿತ್ತದ?
ಅಯ್ಯ ಸೂಪರ್ ಆಗಿತ್ತು. ಆದ್ರೆ ಕಿರಿಕ್ಸಲ ಆಕೈತಲ್ಲ, ಹಂಗಾಗಲ್ಲಮ್ಮ ಇದು, ಸ್ವಲ್ಪ ಚೇಂಜ್ ಆಕೈತಿ ಅದು.
ಹ್ಞೂ, ನೋಡೋಣ ತಡಿ,
ಹ್ಞೂ, ಸ್ವಲ್ಪ ಚೇಂಜ್.
ಈ ಸಲ ನಾ ಮಾಡ್ತೀನಿ ತಡಿ, ನೋಡ್ತೀನಿ.
ಹ್ಞೂ, ಮಾಡಿ ತೊಗೊಂಡೋಗು ನೀನ.
ಹೌದಿಲ್ಲ ಇದು ಕನ್ಫರ್ಮ್.
ಹೌದು ಹೌದು ಹೌದು.
ಹ್ಞೂ,
ಇದು ಸ್ವಲ್ಪ ಹೂವಾಗಿದ್ದು ತೆಗೆದು ಚೆಲ್ಲಿ, ಅದೇನು ಹೂವಿನ ಹಿಂಗೆ ಹಾಕಿ ಹಿಂಗೆ ನಡೀತೈತಿ ಈ ಥರ ಈ ಥರ ಹಾಕ.
ಏ ಎಲೆಯಲ್ಲಿ ಎಷ್ಟು ಆಗ್ತೈತಿ ಇಲ್ವಾ? ನಾನು ಮೊದಲ ಮೆಂತೆನ ಇಟ್ಟಿಟ್ಟು ಚುಟ್ಕೊಂಡು ಮಾಡೋಕೆ ನಾನು ಇದು ಯಾಕೆ ಡೌಟ್.
ಜಮ್ ಹಾಪಕ್ ಚಾ ಪಾನಿ ಲೇಕ ಜಾ ಹೋಗ.
ಹ್ಞೂ, ಇಲ್ಲ ಬೇಡ. ಈಗ ಚಹಾ ಕಾಲೇಜ್ಲಿಂದ ಚಹಾ ಕುಡ್ದಿದ್ದೆ ರೀ.
ಹ್ಞೂ, ಹೌದನ?
ಹ್ಞೂ, ಈಗ ಹೋಗಿದ್ದೆ.
ಕಾಲೇಜ್ ಯಾವಾಗ ಕಲಿಯಕ್ಕೆ ಹೋಗಿದ್ದೆ? ಹೋಗಿದ್ದೆನಾ? ಚಲೋ ಆತು ಬಿಡು.
ಹ್ಞೂ, ಅಲ್ಲಿ ಕ್ಯಾಂಟೀನ್ಗೆ ಹೋಗಿದ್ನೆ, ಅಲ್ಲಿ ಚಹಾ ಕೊಟ್ರ.
ಹಾಂ ಹಾಂ ಹಾಂ, ಕುಡ್ದು ಬಂದೆನಾ?
ಹ್ಞೂ,
ಹ್ಞೂ, ಅಷ್ಟು ಹೋಯ್ತೆ ನೀನು?
ಇಲ್ಲ ಸ್ವಲ್ಪ
ಹ್ಞೂ ಹ್ಞೂ,
ಇಷ್ಟು ಮಾಡಿ ನೋಡಕ್ಕೆ ಅದು ಸರಿ ಆತಂದ್ರೆ ಅಷ್ಟೇ ನೆಕ್ಸ್ಟ್ ಟೈಮ್ ಇದು ಮಾಡ್ತೇನೆ, ಇಲ್ಕಂದ್ರೆ ಇಲ್ಲ.
ಓಯ್ ನೀವು. ಹಾಂ ಹಾಂ ಹಾಂ, ಓಯ್ ಓಯ್.
ಇಲ್ಲ ಬಾ, ಹೋಗ್ಬರೋ ನೀನು.
ಎಲ್ಲಿಗೆ? ಅಲ್ಲಿ ಕಿತ್ಕೊಂಬರಕ್ಕ ಮತ್ತೆ ಹೋಗಂಬ.
ಹ್ಞೂ ಹ್ಞೂ ಬಾ
ತಡಿ, ದರ್ಗಾಕ್ಕೆ ಹೋಗ್ಬರಂತಾರೆ ಒಂದಿಟ್ಟು.
ಬಾ ಬಾ. ನೀನು ನೀ ಎಂಕಿನೂ ಅಂತ ನೋಡು.
ಅಯ್ಯೋ, ಮೂರು ಮಂದಿ ಹಿಡಿಯಂಗಿಲ್ಲ.
ಹ್ಞೂ,
ದರ್ಗಾಕ್ಕೆ ಹೋಗ್ಬರಲ್ಲ ಒಂದಿಟ ಪಟ್ಟ ನಂಗೆ.
ಅಲ್ಲೇ ಹೌದಲ್ಲ?
ಇಲ್ಲ ಉಸ್ಮಾಶಲ್ ದರ್ಗಾ.
ವಿಶ್ವಾಸ ಹೋಗೋ.
ಈಗ ಹೋಗಕತ್ತೀರಪ್ಪ ಆಕೆ ನಸರ್ನಾರ ಜಾಗದ ಕಡೆ ರೀ. ಅಲ್ಲೇ ಇರೋದ್ರ ಹೊಲ್ದಾಗ ಅದು ಕಿರಿಕ್ಸಾಲೆ. ಇದು ಕಿರಿಕ್ಸಾಲೆ ಅಲ್ರಿಪ್ಪ ಅದು, ಇದು ಗೊರ್ಜಿಸ್ ಪಲ್ಯ. ಅವತ್ತು ಮನೆ ಮಾಡಿದ್ವಿ ಅಂತ ಟೇಸ್ಟ್ ಆಗಿತ್ತು ಅದು. ಹೋಗಂಬ ಅನ್ನಕತ್ತಾಳಕಿ, ಹೋಗಿ ಬರ್ತೀನಿ ಪಟ್ಟನಾಗ. ಅರ್ಶಿಯ ಭಾಂಡೆ ತೊಳಕತ್ತಾಳ್ರಿ ಅಲ್ಲಿ. ನೀನು ಇಲ್ಲೇ ಗಾರ್ಡನ್ನಾಗಿದ್ದಾಗ ನಾ ವಿಡಿಯೋ ಖಾಲಿ ಮಾಡಿದ್ದು. ನಜ್ಮಾನ್ ಮಗಳು ಮಕ್ಕಳದು ಹೇಳೋದು ಬೀಳೋದು ಮಾಡಾಕತ್ತಿದ್ಲಲ್ಲ. ಎಷ್ಟು ಚಂದ ಮಾಡ್ಯಾರ ನೋಡಮ್ಮ ಅಲ್ಲ ಇದನ್ನ. ಪ್ಲಾಟ್ ಅದಾವ ಇದ್ರಾಗ? ಹೌದನ? ಗಾರ್ಡನ್ ಅಂದ್ರ ಆ ಕಡೆಗೆ ಐತನ?
ಇಲ್ಲ,
ಅವ್ರ ಸೈಟಿಂದ ಗಾರ್ಡನ್ ಮಾಡ್ಯಾರ ಅವ್ರು. ಓಹೋ, ಸ್ವಂತ ಜಾಗದೊಳಗ, ತಮ್ಮ ಜಾಗದೊಳಗ.
ಸೈಟ್ ಇಲ್ಲ,
ನಾನ್ ಗೌರ್ಮೆಂಟ್ನವ್ರು ಮಾಡ್ಯಾರ ಅಂತ ಮಾಡೀನಿ ಬಾ ಅದನ್ನ. ಹೌದನ?
ಸೈಟ್ನವರ ಇದು ಮಾಡಿರ್ತಾರ.
ಹಾಂ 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 ಹಾಂ, ನೋಡುವ. ಯಾಕೆ ಹಿಂಗೆ ತಗೊಲಿಲ್ಲ? ಅಲ್ಲೈತಿ ಮುಂದೆ.
ಇಲ್ಲಿ ಮುಂದೈತಲ್ಲ, ಮತ್ತೆ ಅಲ್ಲಿ ದಾಟಿ ಹೋಗ್ಬೇಕಲ್ಲ.
ಓಹೋ ಹೋ, ಇರ್ಲಿ ಬಿಡ. ಇಲ್ಲಿ ಬಂದಿರಿಪ್ಪ ನಾವು ಹೊಲಕ್ಕೆ ರೀ. ಅಲ್ಲೊಂದು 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 ಆಗಷ್ಟ ಆಗಾಕತ್ತ ಮನೆ ಮಲ್ಲಿ ಭಾಳ ಇದಾಗಿಲ್ಲ, ಭರ್ಜರಿ ಆಗಿಲ್ಲ ಇನ್ನು.
ಹಾಂ,
ಇದು ನಮ್ಮ ಹೆಸ್ರಿನಾರ್ದು ರೀ. ಇದು ಹೊಲ ರೀ ನಮ್ಮ ಹೆಸ್ರಿನಾರ್ದು.
ನಮ್ಮ ಹೊಲ ಏನದು?
ಹೊಡ್ಸ್ಕೊಂಡು ಹೋಗಿ ನೋಡಿ ಮತ್ತಿಬ್ರು.
ಇಲ್ಲ, ಎಲ್ಲಿ ಮಟ್ಟ ಕಣ್ಣು ಹೋಗ್ತೈತಲ್ಲ ಅಲ್ಲಿ ಮಟ್ಟ ನಮ್ದು ಹೊಲ.
ಹಾಂ, ಹೌದನ? ಹಾಂ ಹಾಂ, ಚಲೋ ಆಯ್ತು ನಡಿವ. ಎಲ್ಲಿ ಮಟ ಕಣ್ಣು ಕಾಣಿಸ್ತೋ ಅಲ್ಲಿ ಮಟನ ಐತೆ ನೋಡ ಇಲ್ಲಿ.
ಹೌದಿಲ್ಲ?
ಹ್ಞೂ, ಅಯ್ಯೋ ಪೂರ ಅದೇ ಬೀಳೈತೆ ನೋಡ ಹೆಸ್ರಿನ ಇಲ್ಲಿ.
ಅದು
ಒಂದ ಅಂತೆಲ್ಲ ಕಿತ್ಕೊಂಡ್ರೆ ಸಾಕಿಲ್ಲ ನೋಡು, ಅಷ್ಟು ಅದ ಇದು. ಎಷ್ಟು ಚಂದ ಐತಿ ನೋಡ, ಎಳೆಯದು ಮಸ್ತ್ ಐತಿ. ಹ್ಞೂ, ಇವಾಗ ಹರ್ಕೊಂಡು ಇನ್ನೂ ಸ್ವಲ್ಪ ಬೇಕಂದ್ರೆ ತೊಗೊಂಬಿಡು, ಅಲ್ಲೇ ಐತಲ್ಲ ಮನ್ಯಾಗ ಹೆಂಗಾದ್ರ. ಹಾಂ ಹೆಸ್ರನ್ನ ಇನ್ನೂ ಸ್ವಲ್ಪ ಬೇಕಂದ್ರೆ ಹಾಕೊಳ್ಳಿ ಇದನ್ನ ಇದ್ರಾಗಿಂದ.
ಫಸ್ಟ್.
ಹಾ ಹಾ, ಎಷ್ಟು ಚಂದ ಗಾಳಿ ಬಿಡ್ತಲ್ವಾ?
ಮತ್ತ ಅಲ್ಲ, ಮಾಡಿ ನೋಡ್ತೇನೆ.
ಹಾಂ. ಹ್ಞೂ.
ಮಾಡಿ ನೋಡಿ ಇದು ಮಾಡ್ತೀನಿ.
ಹೆಸ್ರನ ನಾನು ಗಾಡಿ ಹೊಡಿಲ್ಲನ?
ನೋಡಿ.
ಹೊಡ್ಯೋದು ಕಲಿಸ್ಬೇಕು ನೀನು.
ಈ ಟೈಮ್ ಒಳಗೆ
ಮತ್ತೇನು ಮಾಡ್ತಿದ್ದಿ? ಇದೇ ಟೈಮ ನಮ್ಗೆ ಯೋಗ್ಯವಾದ್ದು. ಇರ್ಲಿ ಬಾ, ಇರ್ಲಿ, ಮತ್ತೊಂದು ದಿನ ಬರೋಣಂತ ಬಾ. ಈಗ ಬೇಡ, ಯಾಕಂದ್ರೆ ಹೊತ್ತು ಮಾಡ್ತಾ ಈಗ ಹೋಗೋಣ ಈಗ.
ಬರ್ತೇನೆ ತಗೋ, ನೋಡಿ ಮಾಡಿ.
ಹೋಗಿ ಬರ್ತೀಯ? ಏಯ್, ನಾವು ಮಾಡೇವಮ್ಮ, ಮಾಡಿಲ್ಲ ರೂಢಿ ಐತಿ ನಮ್ಗದ.
ನಾನು ಮಾಡಿ ನೋಡ್ತೇನೆ. ಹೌದಾ?
ತಿಂದು ರೂಢಿ ಐತಿ ನಮ್ಗೆ, ಮಾಡಿನ ರೂಢಿ ಐತಿ.
ನಾನು ಇವತ್ತು ಮಾಡಿ ನೋಡಿ ನಾಳೆ ರಿಸಲ್ಟ್ ಹೇಳ್ತೇನೆ.
ಅದನ್ನ ತಿಂದು ಅದರಿಂತನ ಬದುಕಿವಿ ನಾವೆಲ್ಲ. ಅವಾಗ ತಿಂದೀವ ಮಸುಳ ಯಾಕೆ ಅನ್ಬೇಕು ನಾವು.
ಹಾಂ, ಆಯ್ತು, ಬರಲೇ?
ನೂರ ಮದಿಲ್ಲ ಅಂತ ಕರ್ಕೊಂಡು ಹೋಗಂಗಾದ್ರ.
ಅದ ಅದ ಬರಲೇ ರೀ.
ಹ್ಞೂ, ಬಾ, ಹೌದು ಬಾ. ಇವಾಗ ನಾನು ಮನೆಗೆ ಬಂದೆ ರೀ. ಇದು ಚಹಾ ತೊಗೊಂಡೋಕಿನಿ ರಮ್ಮಾಗ, ಸ್ವಲ್ಪ ಚಹಾ ಕೊಟ್ಟು ಬರ್ತೀನಿ ರೀ. ಆರಿಫ ಖಾರಿ ತರ್ಸ್ಯಾಡ್ರಿ, ಖಾರಿನೂ ಚಾನು ತೊಗೊಂಡೋಕೇನಿ. ನೀ ತಿಂದೇನಮ್ಮ ಆರಿಫ? ತಿಂದೆ ಅರ್ಶಿಯಾ? ಹೌದೇನಾ? ಹ್ಞೂ, ತಿನ್ನೋಣ ಈಗ. ಈಗ ಅಮ್ಮಾಗ ಇದನ್ನು ಕೊಟ್ಟು ಚಹಾ ಕೊಟ್ಟು ಟೊಮೆಟೊ ಹಣ್ಣು ಬೇಕಾಗಿತ್ತು ರೀ. ಟೊಮೆಟೊ ಹಣ್ಣು ತೊಗೊಂಡು ಹೋದ್ರತಂತಂದು ಬಂದೆ ನಾನು ತರಕಾರಿ ಒಳಗೆ.
ಸಬ್ಬಸ್ಗೆ ಹೆಚ್ಚಿ ಕೊಡತ್ತೇನೆ ಮಮ್ಮಿ.
ಹ್ಞೂ, ಸಬ್ಬಕ್ಕಿ ಕೊಡಕತ್ತೀನಮ್ಮ. ಆರಾಮ್ ಅನ್ಸೈತಿ ಇಲ್ಲ ನನಗೆ ಇಂಜೆಕ್ಷನ್ ಮಾಡ್ಸ್ಕೊಂಡ್ಮೇಲೆ?
ಇಲ್ಲ,
ಇಲ್ಲ,
ಆರಾಮ್ ಅನ್ಸಿಲ್ಲ.
ಆರಾಮ್ ಅನ್ಸಿಲ್ಲ. ಗುಳಿಗೆ ತಗಂಗಾರ ಆರಾಮಾಕೈತಿ.
ಊಟ ಆದ್ಮೇಲೆ.
ಹ್ಞೂ, ಊಟ ಆದ್ಮೇಲೆ ಟೊಮೆಟೊ ಒಂದು ಸ್ವಲ್ಪ ಸಸ್ತಾ ಇದ್ವು ಇವತ್ತು, 30 ರೂಪಾಯಿ ಕೆಜಿ ಇದ್ದು.
ಅರ್ಶ. ಹಾಂ, ಸಸ್ತಾಗ್ಯಾವೇನ?
ಹ್ಞೂ, ಒಂದು 1.5 ಕೆಜಿ ತೊಗೊಂಬಂದೆ ನಾನು.
ಸೊಪ್ಪು ಎಷ್ಟು ತೊಗೊಂಬಂದಿರಿ ಅದು?
ಹ್ಞೂ, ಇವಾಗ ಸೊಪ್ಪು ಅದೆಲ್ಲ ಐತೆ, ಅದಕ್ಕೆ ಟೊಮೆಟೊ ಒಂದ ತೊಗೊಂಬಂದೆ ಅಲ್ಲಿ ಹೋಗಿ ನಾನು.
ಹ್ಞೂ,
ಸೊಪ್ಪು ನೋಡ್ರಿ, ಮೂಲಂಗಿ, ಕೊತ್ತಂಬರಿ, ಸಬ್ಬಸಿಗೆ.
ಮೂಲಂಗಿನ ಹೊತ್ಕೊಂಬಂದಿರಿ ನೀವೆಲ್ಲ.
ಹ್ಞೂ, ಬಾಯ್. ಇನ್ನು ಮತ್ತೆ ಮನೆ ಚೌಳಿಕಾಯಿ, ಬೆಂಡೆಕಾಯಿ ಅದಾವ ನಿನ್ನ.
ಹ್ಞೂ,
ಬೆಂಡೆಕಾಯಿ ಫ್ರೈ ಯಾರ ಮಾಡ್ಬೇಕು ಬಿಡ್ರು, ಅವನ ಫ್ರೈ ಕೆಟ್ಟ ಹೊಕ್ಕ ನೋಡು.
ಅರ್ಶ ಮಾಡ್ತಾಳೆ. ಅರ್ಶ ಮಾಡ್ತಿ? ಮಾಡ್ದಾಳಂತ ಮಮ್ಮಿ.
ಕೊಡಕತ್ತಾಳ ಆಕಿ.
ನನಗೆ ಹಾಕಂದ್ಲಿ ರೀ ಸಾರಿಗೆ, ನೀ ಹಾಕು ನಾ ಎಲ್ಲ ಮಾಡ್ತೀನಿ ಅಂತಂದು. ಕೈ ನೋಯಿದ್ರು ಮಾಡ್ಸಕ್ಕೆ ಹಚ್ಚಾರಿ ಇವ್ರು ನಂಗೆ, ಹೌದಲ್ಲ?
ಮಾಡ್ಬೇಕು ಮತ್ತು ಮನೀದು.
ಹೌದು.
ಮನೀದು ಮಾಡಲಿಲ್ಲ ಮಠದ ಮಾಡ್ತೇನೆ.
ಮನಿದು ಮಾಡೋದು ನನಗೂ ಗೊತ್ತೈತೆ, ಆದ್ರೆ ನಿನಗೆ ಆರಾಮಿಲ್ಲ ಅದು ಕುಂತು ಸುಮ್ಮನೆ ಮಕ್ಕೊಂಬಿಡ್ತೀಯಲ್ಲ, ಹಂಗೆ ಮಕ್ಕೊಂತೇನೆ ತಡಿ ನಾನು.
ಸಣ್ಣಕಿ ನಾನು.
ಇವಾಗ ಇಲ್ಲಿ ನಾವು ಅಮ್ಮನ ಕಡೆ ಬಂದಿರಿ, ಹೋಗಾಕತ್ತಿ ನೋಡ್ರಿ ಮನೆಗೆ ಹೋಗೋದ್ರಿ ಟೈಮ್. ಹೋಗಿ ಬಂದಿರಿ ನಾವು ಅಂಗಡಿಗೆ. ಆರಿಪ ಮುಖನ ಎರಡು ಗುಳಿಗೆ ತೊಗೊಂಡು ದೊಡ್ಡ ಕೋದಿ ಹಚ್ಕೊಂಡು ಕಸ ಕೆಟ್ರಲ್ಲ ಹಾಸಿ ಚಲಿ ಬರಕ್ಕೆ. ಮೀನದ್ದು ಕಸ ಇವತ್ತು ಬುಧವಾರ ಅಲ್ರಿ, ಇವತ್ತು ಗದ್ದಲ ಭಾಳ ಇರತ್ತೆ ರೀ ಮೀನದ್ದು ಕಸ ಭಾಳ ಆಗೈತಿ. ಹೇಳ್ರಿ, ನಾ ತೊಳಿತೀನಿ ಹೇಳ್ರಿ. ಅದು ಮತ್ತು ಫ್ರೆಂಡ್ಸ, ನಾಳೆ ಯಾರ್ದೆಲ್ಲ ಬರ್ತಡೇ ಐತಿ ಅಂತಂದು ಹೇಳಿ ಕಳಿಸಿರಿ, ಅವ್ರಿಗೆ ನಮ್ಮ ಕಡೆಯಿಂದ ವಿಶ್ ಹ್ಯಾಪಿ ಬರ್ತಡೇ. ಅವ್ರು 100 ಕಾಲ ಚೆನ್ನಾಗಿರಲಿ ಅಂತೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ ರೀ. ಮತ್ತು ಆರೀಫ್ ಆಗಿಲ್ಲ, ಆರಾಮಿಲ್ಲಲ್ರಿ, ಹಾಗಾಗಿ ಆಕಿಲ್ಲತ್ತಂದ್ರೆ ಹೆಸರೆಲ್ಲ ನೆನಪಿಟ್ಕೊಂಡು ಹೇಳ್ತಿದ್ಲು ರೀ ಆಕೆ. ಆಕೆ ಆರಾಮಾದ ನಂತರನ ನಾನು ವಿಶ್ ಮಾಡ್ತೀನಿ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.